ಇಂದ ಬಂದ್ರೆ ಅವ್ರು ಹೊಸಕೋಟೆ ಬಂದು ಹೊಸಕೋಟೆಯಿಂದ ಮಾಲೂರ್ ಬಸ್ ಹತ್ಕೊಂಡು ಅರಳೂರ್ ಗೇಟ್ ಹತ್ರ ಇಳ್ಕೊಂಡು ಅಲ್ಲಿಂದ ನಡ್ಕೊಂಡ್ ಬರ್ಬೋದು. ಟೂ ವೀಲರ್ ಅಲ್ಲಿ ಬರ್ಬೋದು ಅಂದ್ರೆ ಡೈರೆಕ್ಟ್ ಆಗಿ ಮಾಲೂರಿಂದ ಬಂದ್ರೆ ನಿಮ್ಗೆ ಅರಳೂರ್ ಗೇಟ್ ಇಂದ ಮುಂದಕ್ಕೆ ಬಂದ್ರೆ ಸಪ್ತಮಾತಾ ದೇವಾಲಯ ಅಂತ ಬೋರ್ಡ್ ಹಾಕಿದ್ದೀನಿ.
ಓಕೆ.
ನಾವ್ ಇನ್ನ ಇನ್ ಬಂದು ಪ್ರತಿನಿತ್ಯ ಬಂದು ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಹೂವ ಅರ್ಪಣೆ ಕೇಳ್ಕೊಂಡು ಹೋಗ್ಬೋದು, ಇಲ್ಲ ನಿಂಬೆಹಣ್ಣು ದೀಪ ಅಂಟಿಸ್ಬೋದು, ಬೆಲ್ಲದಚ್ಚ ದೀಪ ಹಚ್ಬೋದು, ಮಣ್ಣಿನಂತಿ ದೀಪ ಹಚ್ಬೋದು.
ಬಂದು ದರ್ಶನ ಮಾಡ್ಕೊಂಡು
ಆ ಹಾ ಶುಕ್ರ ಇಲ್ಲಿ ಬೇನ್ ದೇವರುಗಳಿಗೆ ಬಂದು ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಿಮೆ ಇಲ್ಲಿ ವಿಶೇಷ ದಿನಗಳು.
ಪ್ರತಿ ದಿವಸ ಓಪನ್ ಇರ್ತದೆ ದೇವಸ್ಥಾನ? ಎಷ್ಟೊತ್ತಿಂದ ಎಷ್ಟೊತ್ತು ಓಪನ್?
ನಾವು ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳು ಗಂಟೆವರೆಗೂ ಓಪನ್ ಇರುತ್ತೆ ಈ ದೇವಸ್ಥಾನ.
ಅನ್ನದಾನ
ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಅನ್ನದಾನ ನಮ್ಮ ಕೈಯಲ್ಲೇ ಅವತ್ತಿನ ದಿನ.
ಏನ್ ಟೈಮಿಂಗ್?
ಇದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವತ್ತಿನ ದಿನ ಏನ್ ಆ ದೇವತೆ ಏನ್ ಶಕ್ತಿ ಕೊಡುತ್ತೆ ಅದನ್ನ ನಾವು ಅನ್ನದಾನ ಮಾಡ್ತಿರ್ವಿ. ಅಂದ್ರೆ ಆಮೇಲೆ ಇಲ್ಲಿ ಹಸಿನ ಬಟ್ಟೆ ಮಾಡಿ, ಅಂದ್ರೆ ನೀವು ಮನೆಯಿಂದ ದೂರ ಇರೋರು ಬರಕ್ಕಾಗಿಲ್ಲ ಅಂದ್ರೆ ಹಸಿನ ಬಟ್ಟೆ ಮಾಡಿ ಮೂರ್ ತರ ಧಾನ್ಯ ಹಾಕಿ ಅದ್ರಲ್ಲಿ ಅವ್ರ ಭಕ್ತಿ ಅನುಸಾರ ಕಾಣಿಕೆ ಕಟ್ಕೊಂಡು ಅವ್ರದ್ದು ಹರಕೆ ಆದ್ಮೇಲೆ ಬಂದು ಮುಡುಪು ತಗೊಂಬಂದು ಇಲ್ಲಿ ಪೂಜೆ ಮಾಡಿಸ್ಬೋದು.
ಆಯ್ತು ಸ್ವಾಮಿ, ಧನ್ಯವಾದಗಳು ನಿಮಗೆ.
ಆಮೇಲೆ ಇಲ್ಲಿ ನಿಮ್ಗೆ ಮೇನ್ ಅಂದ್ರೆ ನಿಮ್ಗೆ ಹಾಸನಾಂಬ ಟೆಂಪಲ್ ಕೇಳಿರ್ತೀರಿ ಪ್ರತಿಯೊಬ್ರು. ಅಲ್ಲಿ ವರ್ಷಕ್ಕೊಂದ್ಸರಿ ದೀಪ ಉರಿತಾ ಇರತ್ತೆ. ಅಂದ್ರೆ ಬಾಗ್ಲು ಹಾಕಿದ್ರೂ ದೀಪ ಎನಿ ಟೈಮ್. ಅದೇ ತರ ನಮ್ಗೆ ಈ ದೇವಸ್ಥಾನದ್ದು ಇಲ್ಲಿ ಬಂದು ಟೇಕಲ್ ಅಲ್ಲಿ ನಿಮ್ಗೆ ಉಳ್ಳೇರಳ್ಳಿ ಅಂತ ಗ್ರಾಮ ಸಿಗುತ್ತೆ. ಆ ಉಳ್ಳೇರಿ ಗ್ರಾಮದಲ್ಲಿ ಭೂಪತಮ್ಮ ಅಂತ ದೇವತೆ, ಇದೇ ದೇವತೆ ಅಲ್ಲಿ ಹೋಗಿ ವಾಸ ಆಗಿದ್ದಾರೆ. ಅವರು ಹಿಂದಿನ ಯುಗಾದಿ ಹಬ್ಬದ ದಿನ ದೀಪ ಹಚ್ಚುತ್ತಾರೆ. ದೀಪ ಹಚ್ಬೇಕಂದ್ರೆ ಹಿಂದಿನ ದಿವಸ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅರ್ಶಿನ ಕುಂಕುಮ ತಗೊಂಡೋಗಿ ದೀಪ ಹಚ್ಚಿದ್ರೆ ವರ್ಷ ಎಲ್ಲ ದೀಪ ಉರಿಯುತ್ತೆ, ದೀಪನೇ ಆರಲ್ಲ.